ಮದಭಾವಿಯಲ್ಲಿ ಸಂಭ್ರಮದಿಂದ ಶನೇಶ್ವರ ಜಯಂತಿ. ಶನೇಶ್ವರನು ಭಕ್ತರ ಇಷ್ಟಾರ್ಥ ಪೂರೈಸುವ ದಯಾಮಯನಾಗಿದ್ದಾನೆ. ಮಾರುತಿ ಭಂಡಾರೆ. ಆದಿತ್ಯಾದಿ ನವಗ್ರಹಗಳಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಧನುಷಧಾರಿ ಶ್ರೀ ಶನೇಶ್ವರ ಸ್ವಾಮಿಯು ನ್ಯಾಯದೇವತೆಯಾಗಿದ್ದು ಇಷ್ಟಾರ್ಥಗಳನ್ನು ಕರುಣಿಸುವ ಅತ್ಯಂತ ದಯಾಮಯನಾಗಿದ್ದಾನೆ. ಈತನನ್ನು ಭಕ್ತಿಯಿಂದ ಪೂಜಿಸಿದರೆ ಜೀವನ ಪಾವನವಾಗುತ್ತದೆ ಎಂದು ಮದಭಾವಿಯ ಶ್ರೀ ಶನೇಶ್ವರ ದೇವಸ್ಥಾನದ ಧರ್ಮಾಧಿಕಾರಿ ಮಾರುತಿ ಭಂಡಾರೆ ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ 6ರಂದು ಅಥಣಿ ತಾಲೂಕಿನ ಮದಭಾವಿಯ ಶ್ರೀ ಶನೇಶ್ವರ ಜಯಂತಿಯ ನಿಮಿತ್ತವಾಗಿ ಕೈಗೊಂಡ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ನಂತರ ಮಾತನಾಡುತ್ತಿದ್ದರು. ಶನಿ ಪರಮಾತ್ಮನು ಬೇಡಿದ್ದನ್ನು ನೀಡುವವನಾಗಿದ್ದು ಅಂತಃಕರಣ ಭಕ್ತಿಯಿಂದ ನಡೆದರೆ ನಿಮ್ಮ ಜೀವನ ಪಾವನ ಮಾಡುತ್ತಾನೆ ಎಂದು ಹೇಳಿದರು.
ಗ್ರಹಾದಿ ಗ್ರಹರಾಜ ಶನಿ ಪರಮಾತ್ಮ, ಪ್ರಥಮೆ ಪೂಜನೆ ಸಿದ್ಧಿವಿನಾಯಕ, ವಾಯುಪುತ್ರ ಹನುಮನ, ಸಮಸ್ತ ನವಗ್ರಹಕ್ಕೆ ಮತ್ತು ಈ ಪಾದಾರ್ಪಣೆ ಮಾಡಿಕೊಂಡು ಇವತ್ತಿಂದ ಶನೀಶ್ವರ ದೇವರ ಜಯಂತಿ ನಿಮಿತ್ತ ವಿಶೇಷವಾಗಿ ಪೂಜೆ ಪುರಸ್ಕಾರ ಮಾಡಬೇಕಾಗ್ತದೆ, ಮಾಡಿದ್ದೀವಿ. ಅದರಿಂದ ಇದರ ಮಹತ್ವ ಅಂದ್ರೆ ಏನು? ಪ್ರತಿ ಶನಿ ಅಂದ್ರೆ ಒಂದು ಮಹಾ ಕಂಟಕ ಅಂತ ವಿಷಯ ಮಾಡ್ತಾರೆ ಮನುಷ್ಯ. ಬಟ್ ಅದು ನಿಜವಾಗ್ಲೂ ಅಂತ ಇಲ್ಲೇ ಇಲ್ಲ. ಅವರ ಅಂತ ಮೃದು ಮನಸ್ಸು ಆಗಲಿ, ಪ್ರೀತಿ ಆಗಲಿ, ಕರುಣ ಆಗಲಿ ಯಾವ ದೇವಸ್ಥಾನ ದೇವರದಲ್ಲಿ ಇಲ್ಲ. ಇವನ್ನ ಮಹಾದೇವದವ್ರ ಅಂತ ಗುರು ಇದ್ದವರಿಗೆ ಆ ಕರುಣೆ ಇಲ್ಲ. ಆದ್ರೆ ಈ ಪರಮಾತ್ಮಗೆ ಆತ್ಮದಲ್ಲಿ ತುಂಬಾ ಕರುಣೆ ಇದೆ. ಆ ಪೂಜಾ ಭಕ್ತಿ ಶ್ರದ್ಧೆಯಿಂದ ಪೂಜಾ ಪುರಸ್ಕಾರ ಮಾಡ್ಕೊಂಡ್ಬಿಟ್ರೆ ಅದ್ರದ್ದು ಸೇವೆ ಮಾಡ್ತಾ ಇದ್ದೀನಿ, ಇಂಥ ದೇವಸ್ಥಾನ ಇಲ್ಲಿ ಇದೆ, ಆ ಪರಮಾತ್ಮ ನೆನೆಸ್ಕೊಂಡ್ಬಿಟ್ರೆ ಅಂದ್ರೆ ಸಾಕು. ಆ ಪರಮಾತ್ಮ ತುಂಬಾ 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 ಅಂದ್ರೆ ಹೃದಯಪೂರ್ವಕದಿಂದ ಹೃದಯ ಬರ್ತದೆ. ಅದರಲ್ಲಿ ಉದಾಹರಣೆ ಅಂದ್ರೆ ನಾನೇನು ಉದಾಹರಣೆ ಇದ್ದೀನಿ. ನಾನು ಒಂದು ಬಡವ ಕುಟುಂಬದಿಂದೆಲ್ಲ ಜನ್ಮ ಮಾಡ್ಕೊಂಡ್ಬಿಟ್ಟು ಇಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ಒಂದು ಬೆಂಗಳೂರಲ್ಲಿ ವಾಸ ಮಾಡ್ಕೊಂಡ ಪರಿಸ್ಥಿತಿ ಗಂಭೀರ ಬಂದಾಗ ನಾನು ಆ ಪರಮಾತ್ಮ ಶರಣಾದ್ಮೇಲೆ ಈ ಶರಣದಿಂದ ಇವತ್ತಿನ ದಿನದಾಗ ನಾನು ಪರಮಾತ್ಮ ಕೈ ಬಿಟ್ಟಿಲ್ಲ. ನಾನು ಯಾವುದೋ ಕೆಲಸದಲ್ಲಿ ನನಗೆ ಅಡೆತಡೆ ಬಂದಿಲ್ಲ. ಆ ಅಂತ ಪರಮಾತ್ಮಗೆ ನಾನು ಸೇವೆ ಮಾಡ್ತಾ ಇದ್ದೀನಿ. ಅಂತ ಕರುಣಾಮಯಿ, ಆನಂದಮಯಿ, ಪ್ರೇಮಮಯಿ ಅಂತ ಶನೀಶ್ವರ ದೇವಸ್ಥಾನಕ್ಕೆ ತಾವು ಎಲ್ಲಾರೇ ಬಂದಿದ್ರಿ, ತುಂಬಾ ಸಂತೋಷ. ಮತ್ತು ನಮ್ಮ TV ಚಾನಲ್ದವರು ನಮ್ಮ
ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಪ್ರವೀಣ ಶಾಸ್ತ್ರಿ ಹಿರೇಮಠ್ ಮಾತನಾಡುತ್ತಾ, ಶ್ರೀ ಶನಿದೇವರು ಒಂದು ಹಲಸಿನ ಹಣ್ಣಿನಂತೆ, ಹೊರಗಡೆ ಕಠೋರ ಕಂಡರೂ ಒಳಗಡೆ ಸಿಹಿಯಾಗಿರುವಂತೆ ದಯಾಮಯನಾಗಿದ್ದಾನೆ. ಎಲ್ಲರೂ ಅವನನ್ನು ಸಂಕಷ್ಟ ಕೊಡುವವನು ಎಂದು ಹೇಳುತ್ತಾರೆ. ಆದರೆ ಶನಿದೇವರು ಅತ್ಯಂತ ಮೃದು ಸ್ವಭಾವದ ದೇವನಾಗಿದ್ದಾನೆ. ನಾವು ಪ್ರತಿಯೊಬ್ಬರೂ ಶುದ್ಧ ಕರ್ಮಗಳನ್ನು ಮಾಡಿ ಶನಿ ಭಗವಂತನಿಗೆ ಶರಣು ಹೋಗಿ ಸಮರ್ಪಣಾ ಭಕ್ತಿಯಿಂದ ನೆನೆದರೆ ಇಷ್ಟಾರ್ಥ ಸಿದ್ಧಿಗಳು ದೊರೆಯುತ್ತವೆ ಎಂದರು.
ಇವತ್ತು ಶನಿಯ ಜನ್ಮದಿನ. ನಾವೆಲ್ಲರೂ ಜನ್ಮದಿನ ಇದ್ರೆ ನಾವೆಷ್ಟು ಸಂತೋಷವಾಗಿರ್ತೀವೋ ಅದೇ ಪ್ರಕಾರ ಶನಿ ಪರಮಾತ್ಮನು ಕೂಡ ಇವತ್ತು ಬಹಳ ಸಂತೋಷವಾಗಿರ್ತಾನೆ. ಯಾರ್ಯಾರು ಇವತ್ತು ಶನಿ ಪರಮಾತ್ಮನಿಗೆ ಶರಣಾಗತಿ ಆಗ್ತಾರೋ ಅವರ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿ ಅವರ ಸಂಪೂರ್ಣ ಕಷ್ಟಗಳನ್ನು ನಿವಾರಣೆ ಮಾಡಿ ಅವರಿಗೆ ಸದಾಕಾಲ ರಕ್ಷಣಾತ್ಮಕವಾಗಿ ನಿಲ್ತಾನೆ. ಎಲ್ಲರೂ ಶನಿ ಅಂತಂದ್ರೆ ಏನೋ ತುಂಬಾ ಸಮಸ್ಯೆ, ಕಂಟಕ, ಅಯ್ಯೋ ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ತಗೋಬಾರ್ದು, ನಮಸ್ಕಾರ ಮಾಡಬಾರ್ದು, ಈ ತರದೆಲ್ಲ ಭಾವನೆ ಇದೆ, ತುಂಬಾ ತುಚ್ಛ ಭಾವನೆ ಇದೆ. ಶನಿ ಅಂದ್ರೆ ಒಟ್ಟು ಕೆಡುಕು, ಕಂಟಕ ಅಂತಲೇ ಅನ್ಕೊಂಡ್ಬಿಟ್ಟಿದ್ದಾರೆ. ಆ ತರದ್ ಏನೋ ಇಲ್ಲ. ಶನಿ ಪರಮಾತ್ಮ ಅಂದ್ರೆ ಹಲಸಿನ ಹಣ್ಣಿದ್ದಂಗೆ. ಒಳಗಡೆ ಯಾವ ರೀತಿ ಸಿಹಿಯ ತೊಳೆಗಳು ಇರ್ತಾವೋ ಹಲಸಿನ ಹಣ್ಣಿಂದು, ಅದೇ ಪ್ರಕಾರ ಶನಿಗೆ ಶರಣಾಗತಿ ಆದ್ರೆ ಎಲ್ಲ ಕಷ್ಟವನ್ನು ನಿವಾರಿಸಿದ್ದಾನೆ ಮತ್ತು ಇಲ್ಲಿ ಬಂದಂತ ಭಕ್ತರಿಗೆ ಎಲ್ಲರೂ ಕಷ್ಟಗಳು ನಿವಾರಣೆ ಆಗ್ತವೆ. ಇವತ್ತು ವಿಶೇಷವಾಗಿ ಒಣ ಹಣ್ಣಿನ ಅಲಂಕಾರ, ಡ್ರೈ ಫ್ರೂಟ್ಸಿನ ಅಲಂಕಾರ ಸೇವೆಯನ್ನ ಮಾಡಿಸಿದ್ದಾರೆ ಭಕ್ತರು ಮತ್ತು ವಿಶೇಷ ಅಭಿಷೇಕ ಸೇವೆಗಳು ನಡೆದಿದ್ದಾವೆ. ಶನಿ ಶಾಂತಿ ಮತ್ತು ಶನಿ ಹೋಮಾದಿಗಳು ನಡೆದಿದ್ದಾವೆ. ನೂರಾರು ಜನ ಸಂಖ್ಯೆಯಲ್ಲಿ ಬಂದು ದರ್ಶನವನ್ನು ಮಾಡಿ ಶನಿಯ ಪರಮಾತ್ಮನ ಶಾಂತಿ ಮತ್ತು ಶನಿ ಹೋಮದಲ್ಲಿ ಪಾಲ್ಗೊಂಡು ಅನ್ನ ಪ್ರಸಾದ ಎಲ್ಲ ವಿತರಣೆ ಆಗ್ತಾ ಇದೆ. ಇವತ್ತು ಬಂದಂತ ಎಲ್ಲ ಭಕ್ತರಿಗೂ ಕೂಡ ಅನ್ನ ಪ್ರಸಾದ ಸೇವೆಯು ಕೂಡ ಸಲ್ತಾ ಇದೆ. ಶನಿ ಪರಮಾತ್ಮನ ಅನುಗ್ರಹ ಎಲ್ಲರಿಗೂ ಆಗ್ಲಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.
ಬೆಳಗ್ಗೆ ಶ್ರೀ ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ, ಅಭಿಷೇಕ, ಶನಿ ಶಾಂತಿ, ಶನಿ ಹೋಮ, ಮಹಾಪೂಜೆ, ಮಹಾಮಂಗಳಾರತಿ ಹಾಗೂ ಮಹಾಪ್ರಸಾದ ನೆರವೇರಿತು. ಶ್ರೀ ಶನಿದೇವರಿಗೆ ಡ್ರೈ ಫ್ರೂಟ್ಗಳಿಂದ ಅಲಂಕಾರ ಮಾಡಲಾಗಿತ್ತು. ದೇವರ ಸೇವೆಯಲ್ಲಿ ಪಾತ್ರರಾದವರಿಗೆ ದೇವಸ್ಥಾನದ ವತಿಯಿಂದ ವಿಶೇಷವಾಗಿ ಸನ್ಮಾನಿಸಲಾಯಿತು.
ಓಂ ಸುದರ್ಶನ ದೇವತಾಭ್ಯೋ ನಮಃ. ಈ ಶನಿ ಶಾಂತಿ ಹೋಮದ ಸಂಪೂರ್ಣ ಫಲ ಪೂರ್ಣಾಹುತಿಯಲ್ಲಿ ಫಲ ಸಿಗುತ್ತೆ. ಆದ್ರಿಂದ ಇಲ್ಲಿ ತನಕ ಮಾಡಿರುವಂತ ಈ ನಮ್ಮ ಸೇವೆಯಲ್ಲಿ ಶನಿ ಪರಮಾತ್ಮನ ಅನುಗ್ರಹದಿಂದ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು, ದೋಷಗಳು ಪರಿಹಾರವಾಗಲಿ. ನಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ, ಉದ್ಯೋಗದಲ್ಲಿ ಅನುಕೂಲವಾಗಲಿ. ಏನೇ ದೋಷಗಳಿದ್ದರೂ ಎಲ್ಲವನ್ನೂ ನಿವಾರಿಸಿ, ಮಾಡಿರುವ ತಪ್ಪುಗಳನ್ನ ಗೊತ್ತಿದ್ದೋ ಗೊತ್ತಿಲ್ಲದೋ ನಮ್ಮಿಂದ ಏನಾದರೂ ಅಪರಾಧಗಳಾಗಿದ್ದರೆ ಆ ಎಲ್ಲ ತಪ್ಪುಗಳನ್ನ ಕ್ಷಮಿಸಿ ನಮ್ಮ ಇಡೀ ಕುಟುಂಬವನ್ನ ಕಾಪಾಡು, ಸದಾಕಾಲ ನಮ್ಮ ಕೈಲಾದ ಸೇವೆಯನ್ನು ನಿಮಗೆ ನೀಡ್ತೇವೆ ಅಂತೇಳಿ ಎಲ್ಲರೂ ಮನಪೂರ್ವಕವಾಗಿ ಪ್ರಾರ್ಥನೆ ಸಂಕಲ್ಪವನ್ನ ಮಾಡ್ತಾ ಇರಿ. ನೀವೆಲ್ಲರ ಪರವಾಗಿ ಧರ್ಮಾಧಿಕಾರಿಗಳು ಕುಟುಂಬ ಪರಿವಾರ ಸಮೇತರಾಗಿ ಸಾಮೂಹಿಕವಾಗಿ ಈಗ ಪೂರ್ಣಾವತಿ ಫಲವನ್ನ ಅರ್ಪಣೆಯನ್ನ ಮಾಡ್ತಾರೆ. ಕೈ ಮುಗಿದು ಅಲ್ಲೇ ಸಂಕಲ್ಪವನ್ನು ಮಾಡ್ತಾ ಇರಿ.
ಶನಿ ಹೋಮದಲ್ಲಿ ಸಾಕಷ್ಟು ಜನ ಭಾಗವಹಿಸಿ ತಮ್ಮ ಭಕ್ತಿಭಾವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸ್ವರ್ಣಲತಾ ಭಂಡಾರಿ, ಫಕೀರಯ್ಯ ಶಾಸ್ತ್ರಿ ಹಿರೇಮಠ್, ಮಹೇಶ್ ಹೆಬ್ಬಾರುಮಠ್, ಚಂದ್ರಶೇಖರಯ್ಯ ಹಿರೇಮಠ್, ನಂದಕುಮಾರ್ ಅಜೇಟ್ರಾವ್, ರಮೇಶ್ ಭಂಡಾರಿ, ದಿಲೀಪ್ ಕಾಂಬಳಿ, ಮೋಹನ್ ದೇವ್ಮಾನೆ, ಬಾಪು ಅಭ್ಯಂತರ್, ಬಾಪು ದತ್ವಾಡ್, ಪ್ರಕಾಶ್ ರಾಠೋಡ್, ವಿಕ್ರಮ್ ರೆಡ್ಡಿ, ದಿಲೀಪ್ ಕಾಂಬ್ಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮೊಬೈಲ್ ಬಂದ್ ನೋಡಿ, ಎಲ್ಸಾಕ್ತ ನೋಡಿ. ನಡಿ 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 ನಡಿ. ಕಾಲ್ ಬಿಡ್ಬೇಡ್ರಿ, ಬರೀ ತಲೆ ಕೊಡಿ ನನ್ಗೆ.
ಪಂಚ್ ನ್ಯೂಸ್ಗಾಗಿ ಮಧಬಾವಿಯಿಂದ ಸುರೇಶ್ ಕಾಗ್ಲಿ.